ಬಯಲು ಟಿವಿಗೆ ಸ್ವಾಗತ. ಇದು ಧ್ವನಿತರ ಧ್ವನಿ. ಯಾದಗಿರಿ ನಗರ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಆಗಿ ಯಾದಗಿರಿ ಜಿಲ್ಲೆಯ ಕಾರಟಗಿ ತಾಲೂಕಿನ ಸೋಮನಾಳ ಗ್ರಾಮದ ಪರಶುರಾಮ ಚಲವಾದಿ ಸಾವಿಗೆ ಕಾರಣರಾದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ಭೀಮಸೇನೆ ಬಿಜಾಪುರ ಜಿಲ್ಲಾ ಸಮಿತಿಯಿಂದ ಮುದ್ದೇಬಿಹಾಳ ಪಟ್ಟಣದಲ್ಲಿ ಪ್ರತಿಭಟನೆ ರ್ಯಾಲಿ ಮಾಡಲಾಯಿತು. ಪರಶುರಾಮ್ ಅವರು ನಗರದ ಠಾಣೆಯಿಂದ ಸೈಬರ್ ಕ್ರೈಂ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡು ಹಿನ್ನೆಲೆಯಲ್ಲಿ ಠಾಣೆಯಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮವಿತ್ತು. ಅದನ್ನು ಮುಗಿಸಿಕೊಂಡು ನಂತರ ಮನೆಯಲ್ಲಿ ಮೃತಪಟ್ಟಿರುವುದು ಸಂಶಯಕ್ಕೆ ಕಾರಣವಾಗಿದೆ. ಈ ಸಂಶಯಕ್ಕೆ ಕಾರಣರಾದ ಎಂದು ಕರ್ನಾಟಕ ಭೀಮಸೇನೆ ಜಿಲ್ಲಾ ಕಾರ್ಯಾಧ್ಯಕ್ಷ ಪರಶುರಾಮ್ ಚಲವಾದಿ ಆಗ್ರಹಿಸಿದರು. ಯಾದಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಚನ್ನರೆಡ್ಡಿ ಪಾಟೀಲ್ ಹಾಗೂ ಅವರ ಪುತ್ರನ ಕಿರುಕುಳವೇ ಸಾವಿಗೆ ಕಾರಣ ಎಂದು ಪತ್ನಿ ದೂರಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ನಗರದ ಠಾಣೆಯಲ್ಲಿ ಉಳಿಯಲು 30ರಿಂದ 40 ಲಕ್ಷ ಶಾಸಕರು ಬೇಡಿಕೆ ಇಟ್ಟಿದ್ದರಿಂದ ಅವರು ಸಾವನ್ನಪ್ಪಿದ್ದಾರೆ ಎಂದು ಅವರ ಪತ್ನಿ ಹೇಳಿಕೆ ನೀಡಿದ್ದಾರೆ ಎಂದರು. ಈ ಸಾವಿಗೆ ಕಾರಣರಾದವರನ್ನು ಸಿಐಡಿ ತನಿಖೆ ಬದಲಿಗೆ ಸಿಬಿಐ ತನಿಖೆ ಮಾಡಬೇಕೆಂದು ಕರ್ನಾಟಕ ಭೀಮಸೇನೆ ಬಿಜಾಪುರ ಜಿಲ್ಲೆ ಸಮಿತಿಯಿಂದ ಪ್ರತಿಭಟನೆ ರ್ಯಾಲಿ ಅಂಬೇಡ್ಕರ್ ಸರ್ಕಲ್ ಇಂದ ಮುದ್ದೇಬಿಹಾಳ ಮಿನಿ ವಿಧಾನಸೌಧವರೆಗೆ ರ್ಯಾಲಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಗಿರಿಯಪ್ಪ ತಳವಾರ್, ವಿಜಯಕರ್, ಸುರೇಶ್ ಚಲ್ವಾದಿ, ರಾಯಪ್ಪ ಚಲ್ವಾದಿ, ಪರಶುರಾಮ್ ಚಲ್ವಾದಿ, ಲಾಲಪ್ಪ ಗಂಗಾಧರ್, ಯಲ್ಲಪ್ಪ ದೊಡಮನಿ, ಪರಶುರಾಮ್ ಮಾಧರ್, ಬೆಳ್ಳಪ್ಪ ಹ ಮಾದರ್, ಪ್ರಮೋದ್ ಚಲ್ವಾದಿ, ಬೆಳ್ಳಪ್ಪ ಎ ಮಾದರ್, ಮಲ್ಲಪ್ಪ ಸಿ ಮಾದರ್ ಇನ್ನೂ ಅನೇಕ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಬಸವರಾಜ್ ಕೌಡಿಮಟ್ಟಿ, ಟಿವಿ Bayalu TV news, Muddebihal.
Purse ಈ ಕಡೆ ನೋಡ್ರು, ಈ ಕಡೆ ನೋಡ್ರಿ ಸರ್, ಈ ಕಡೆ ನೋಡ್ರಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.